मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತಿನ ಮುಂದೆ ನಾವು ಬರ್ತಾ ಇರ್ತಕ್ಕಂಥ ಚರ್ಚೆ ಏನು ಅಂತಂದ್ರೆ, ನಿತೀಶ್ ಕುಮಾರ್ ಇದೊಂದು ಈ ಭಾರತ ರಾಜಕಾರಣದಲ್ಲಿ ಒಬ್ಬ ಹೆಸರು ಬಹಳ ಅಜರಾಮರ ಮತ್ತು ಇವರು ಯಾವತ್ತು ಯಾವ ಕ್ಷಣದಲ್ಲಿ ಬೇಕಾದ್ರೂ ತಮ್ಮ ನಿರ್ಧಾರವನ್ನು ಬದಲಾಯಿಸ್ತಾ ಇರ್ತಾರೆ. ಕ್ಷಣ ಕ್ಷಣ ಚಿತ್ತಂ ಕ್ಷಣ ಪಿತ್ತಂ ಅಂತ ಹೇಳಿ ಅನ್ನೋ ರೀತಿ ಒಬ್ಬ ರಾಜಕಾರಣಿಯವರು. ಇವರು ಸಂಜೆ ಒಂದು 4ರಿಂದ 5 ಗಂಟೆ ಸಮಯದಲ್ಲಿ ಮಣಿಪುರ ಸರ್ಕಾರಕ್ಕೆ ತಮ್ಮ ಬೆಂಬಲವನ್ನು ವಾಪಸ್ ತೆಗೆದುಕೊಂಡಿವೆ ಅಂತ ಹೇಳಿ ಪತ್ರವನ್ನ ರಾಜ್ಯಪಾಲರು ಕೊಟ್ಟಿದ್ರು. ಅದಾದ ಕೆಲವೇ ಗಂಟೆಗಳಲ್ಲಿ ಈಗ ಆ ಪತ್ರವನ್ನ ರಾಜ್ಯಪಾಲರಿಂದ ವಾಪಸ್ ತಗೊಬಂದಿದ್ದಾರೆ.
ನಮಸ್ಕಾರ, ಹೇಗಿದ್ರಿ?
ಅಂದ್ರೆ ಇದಕ್ಕೆ ಕಾರಣ ಏನು ಅಂತಂದ್ರೆ, ಈಗಾಗ್ಲೇ ಅಂದ್ರೆ ಸರ್ಕಾರ, ಕೇಂದ್ರ ಸರ್ಕಾರವೇ ಬಿದ್ದೋಗುತ್ತೆ, ಬಜೆಟ್ ಪಾಸ್ ಆಗಲ್ಲ ಅನ್ನೋ ರೂಮರ್ಸ್ ಏನಿದೆ, ಈ ರೂಮರ್ಸ್ಗಳ ನಡುವೆ ಮಣಿಪುರದಲ್ಲಿ ಏನು ತಮ್ಮ 5-6 ಸದಸ್ಯರ ಬೆಂಬಲವನ್ನ ಕೊಟ್ಟಿದ್ರು ಬಿಜೆಪಿಗೆ, ಆ ಬೆಂಬಲವನ್ನು ವಾಪಸ್ ತೆಗೆದುಕೊಂಡಿದ್ರು.
ಹೇಗೆ ಪ್ರತಿಯೊಬ್ಬರ ಮನೆ.
ಅಲ್ಲಿಯ ಅಧ್ಯಕ್ಷ, JDU ಅಧ್ಯಕ್ಷ ಅದನ್ನ ವಾಪಸ್ ರಾಜ್ಯಪಾಲರಿಗೆ ಪತ್ರವನ್ನು ಕೊಟ್ಟು ಬಂದಿದ್ರು. ಈಗ ಪತ್ರ ವಾಪಸ್ ತೆಗೆದು. ಅಂದ್ರೆ ಇದು ಬಹಳ ಒಂದು ದೊಡ್ಡ ಸೂಚನೆ, ಒಂದು ದೊಡ್ಡ ಭಾರಿ ಭೂಕಂಪ, ರಾಜಕೀಯದಲ್ಲಿ ಆಗ್ತಕ್ಕಂಥ ಭಾರಿ ಭೂಕಂಪಕ್ಕೆ ಇದು ಮುನ್ಸೂಚನೆ ಕೊಡ್ತಾ ಇದೆ. ಹಾಗೇನೆ ಕರ್ನಾಟಕದಲ್ಲೂ ಕೂಡ ಭೂಕಂಪದ ಸೂಚನೆ ಕಾಣಿಸ್ತಾ ಇದೆ. ಅದೇನು ಅಂತಂದ್ರೆ, ಈಗಾಗ್ಲೇ ನಾವು ಬೆಳಗಿನ ಒಂದು ಚರ್ಚೆಯಲ್ಲಿ ಹೇಳಿದ್ದೋ, ಬಿಜೆಪಿಯಲ್ಲಿ ವಿಜಯೇಂದ್ರ ಅವರನ್ನ ಬದಲಾಯಿಸೋದಕ್ಕೆ ಎಲ್ಲ ವೇದಿಕೆ ರೆಡಿಯಾಗಿದೆ. ಆದ್ರೆ ಬದಲಾಯಿಸಲ್ಲ ಹೈಕಮಾಂಡ್ ಅಂತ ಕೂಡ ಅದು ಕಾಣಿಸ್ತಾ ಇದೆ. ಇದರ ನಡುವೆ ನಿನ್ನೆ ಬೆಳಗಾವಿಯಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕರ್ನಾಟಕದ ಕಾಂಗ್ರೆಸ್ಗೆ ಒಂದು ಪಾಠ ಹೇಳಿದ್ರೆ ಅದೇನು ಅಂದ್ರೆ ತ್ಯಾಗದ ಪಾಠ. ತ್ಯಾಗದ ಪಾಠ ಅಂದ್ರೆ ಅದು ಪಕ್ಷದ ಒಳಿತಿಗೋಸ್ಕರ ತಮ್ಮ ವೈಯಕ್ತಿಕ ತ್ಯಾಗವನ್ನ ಮಾಡಬೇಕು ಅಂತ ಖರ್ಗೆ ಹೇಳಿದ್ರು. ಅದಕ್ಕೆ ಉತ್ತರವನ್ನ ಸಿದ್ದರಾಮಯ್ಯ ಕೊಡೋ ಬದಲು ಅವರ ಬೆಂಬಲಿಗ ಪರಮೇಶ್ವರ್ ಉತ್ತರ ಕೊಟ್ಟಿದ್ದಾರೆ. ತ್ಯಾಗ ಅಂದ್ರೆ ಏನು, ಯಾರು ಮಾಡ್ಬೇಕು, ಸಾರ್ವಜನಿಕ ಎಲ್ಲರೂ ತ್ಯಾಗ ಮಾಡ್ತಾರೆ, ನಮ್ಗೆ ಏನು ಹೇಳಿಲ್ಲ, ಬೇರೆ ಯಾರಿಗೋ ಹೇಳಿರ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಮಟ್ಟಿಗಿನ ಒಂದು ಅಸಡ್ಡಾಳತನವನ್ನು ಇದು ತೋರಿಸುತ್ತೆ ಅಂತ ಹೇಳಿ ಚರ್ಚೆ ಮಾಡೋಣ. ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ RSS ನ ನೋಂದಾಯಿತ RSS ನ ಮುಖ್ಯಸ್ಥರಾದ ಹನುಮೇಗೌಡ ಜೊತೆ ಚರ್ಚೆಗೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ
ಸರ್. ಈಗ ನಿತೀಶ್ ಕುಮಾರ್ ಹೊಸ ಆಟ ಶುರು ಮಾಡಿದ್ರೆ ಬ್ಲಾಕ್ ಮೇಲ್ ಪಾಲಿಟಿಕ್ಸ್ ಇದು ಇದ್ದದ್ದೇ. ಈಗ ಬಹುಶಃ ಇನ್ನೇನ್ ಮುಂದಿನ ದಿನಗಳು ಏನೇನಾಗುತ್ತೆ ಅನ್ನೋದಕ್ಕೆ ಇದೊಂದು ಟ್ರೇಲರ್ ತರ ಕಾಣಿಸ್ತಾ ಇದೆ.
ಕರ್ನಾಟಕದ ವಿಚಾರಕ್ಕೆ ಮೊದಲು ರಾಷ್ಟ್ರದ ವಿಚಾರವನ್ನೇ ಕೈಗೆ ತಗೊಂಡ್ಬಿಡೋಣ. ರಾಷ್ಟ್ರದ ವಿಚಾರ ನಿನ್ನೆ ನಾವು ಸಂಜೆ ನಿನ್ನೆ ಮಾತನಾಡಿದಂತ ಸಂದರ್ಭದಲ್ಲಿ 30 ಪುಟಗಳ ಒಂದು ಪತ್ರವನ್ನ ಮೋದಿಯವರಿಗೆ ಕಳಿಸಿದ್ದಾರೆ ಅನ್ನುವಂಥ ವಿಚಾರ ಬಂದಾಗ ಇಲ್ಲಿಂದ ಆಟ ಶುರು ಆಗತ್ತೆ ಅನ್ನುವಂಥದ್ದನ್ನ ಹೇಳಿದ್ವಿ. ಆ ಆಟದ ಮುಂದುವರೆದ ಮೊದಲನೇ ಅಂಕ, ಅಂಕ ಅಂದ್ರೆ ತೆರೆ, ನಾಟಕದ ಮೊದಲನೇ ಅಂಕ ಅದು ನಿತೀಶ್ ಕುಮಾರ್ ಅವರು ಮಣಿಪುರದ ಸರ್ಕಾರದಲ್ಲಿ ಬೆಂಬಲ ಕೊಟ್ಟಿದ್ದನ್ನ ವಾಪಸ್ ತಗೊಳ್ಳುವಂತಹ ಒಂದು ಪತ್ರ. ನೋಡಿ, ಇಲ್ಲಿಂದನೇ ಅವರ ಬ್ಲಾಕ್ ಮೇಲ್ ಪ್ರಾರಂಭ ಆಗಿದೆ. ಯಾವ ಅಂದ್ರೆ 1990ರ ದಶಕದಲ್ಲಿ, ಅಂದ್ರೆ 90ರಿಂದ 2000ನೇ ಇಸ್ವಿಯ ಮಧ್ಯದಲ್ಲಿ ಏನೊಂದು ಘಟನೆಗಳು ಇಡೀ ದೇಶದಲ್ಲಿ ಯಾವ ರೀತಿಯ ಅತಂತ್ರ ಪರಿಸ್ಥಿತಿ ಇತ್ತು. ಸರ್ಕಾರ ಒಂದಷ್ಟು ದಿನ PV Narasimha Rao ಸರ್ಕಾರ, ಅದೊಂದಷ್ಟು ದಿನ VP Singh ಸರ್ಕಾರ, ಒಂದಷ್ಟು ದಿವಸ ದೇವೇಗೌಡರ ಸರ್ಕಾರ, ಹೀಗೆ ನಾಲ್ಕಾರು ಸರ್ಕಾರಗಳು ಬದಲಾವಣೆ ಆದ್ವು. ಅದೇ ರೀತಿಯಲ್ಲಿ ಇವ್ರದ್ದು ಅಟಲ್ಜಿ ಅವ್ರದ್ದು 13 ದಿನ ಸರ್ಕಾರಗಳು ಸರ್ಕಾರವು ಬಂದು ಹೋಯ್ತು. ಹಾಗೆ ಇಡೀ ದೇಶದಲ್ಲಿ ಅತಂತ್ರ ಸರ್ಕಾರ, ಈ ಅತಂತ್ರ ಸರ್ಕಾರ ಬರ್ಲಿಕ್ಕೆ ಕಾರಣ ನನ್ನ ದೃಷ್ಟಿಯಲ್ಲಿ ಬಿಜೆಪಿಯವರ ದುರಹಂಕಾರ, ಕೊಬ್ಬು ಅಂತ ನಾನು ಹೇಳಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಕರ್ನಾಟಕದ ರಾಜಕಾರಣ ಅಂದ್ರೆ ಮೊದಲನೇ ಬಾರಿಗೆ ಅದು ಏನು ಬೇರೆಯವರ ಕೃಪೆಯಿಂದ ಬಂದಂತಹ ಸರ್ಕಾರ 110 ಇತ್ತು, ಅದಕ್ಕೆ 4-5 ಪಕ್ಷೇತರರ ಒಂದು ಸಹಕಾರದೊಂದಿಗೆ, ಅವರ ಸಹಯೋಗದೊಂದಿಗೆ, ಅವರ ಬೆಂಬಲದೊಂದಿಗೆ ಸರ್ಕಾರ ಸ್ಥಾಪನೆ ಮಾಡಿ ಯಡಿಯೂರಪ್ಪನವರು ಮಾಡಬಾರದಂತಹ ಭ್ರಷ್ಟಾಚಾರಗಳನ್ನ ಮಾಡಿ ಆಗ ಹೇಳ್ತಾ ಇದ್ರು, ಇನ್ನು 50 ವರ್ಷ ನಾವೇ ಅಂತ ಭಾಷಣದಲ್ಲಿ ಪದೇ ಪದೇ ಹೇಳ್ತಾ ಇದ್ರು. ಅವರ ಯೋಗ್ಯತೆಗೆ ಅವರ 5 ವರ್ಷ ಕೂಡ ಮುಂದುವರಿಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವರು ಸರ್ಕಾರವನ್ನ ಬಿಟ್ಟು ತೊಲಗಬೇಕಾಯ್ತು. ಕೊನೆಗೆ 5 ವರ್ಷದ ಅವಧಿಯಲ್ಲಿ 3 ಜನ ಮುಖ್ಯಮಂತ್ರಿಗಳಾಗಿ ಕೊನೆಗೆ ಇಡೀ ರಾಜ್ಯದ ಜನತೆ ಉಗಿದು ಉಪ್ಪಿನಕಾಯಿ ಹಾಕಿ ಮನೆಗೆ ಕಳಿಸಿದ್ರು. ಇದು ಅವತ್ತಿನ ಬಿಜೆಪಿಯ ಕರ್ನಾಟಕದ ಸ್ಥಿತಿ. ಅದೇ ಸ್ಥಿತಿ ಇವತ್ತು ದೇಶದಲ್ಲಿ ಇದೆ. ಏನು ಮೋದಿ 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 ಅಂತ ಹೇಳಿ ಬಡ್ಕೊಂಡು ಸತ್ರು. ಆ ಮೋದಿ ಅಂತ ಬಡ್ಕೊಂಡು ಸತ್ತಂತ ಪರಿಣಾಮವಾಗಿ ದೇಶದಲ್ಲಿ ಅಂದ್ರೆ ಮೋದಿ ಅಂದ್ರೆ ದರಗಿಳಿದ ದೇವಮಾನವ ಅನ್ನುವಷ್ಟು ಮಟ್ಟಿಗೆ ಅವತ್ತು ಬಡ್ಕೊಳ್ತಾ ಇದ್ರು, ಈಗಲೂ ಒಂದಷ್ಟು ಜನ ಬಡ್ಕೊಳ್ತಾ ಇದ್ದಾರೆ. ಇನ್ನು ಕೆಲವ್ರಿಗೆ ಬುದ್ಧಿ ಬಂದಿಲ್ಲ, ಮುಂದೆ ಬರ್ತದೆ, ಬರ್ದೇ ಇರೋದಿಲ್ಲ, ಬಂದೇ ಬರುತ್ತೆ. ಆ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಮೋದಿ ದೇವರ ಅವತಾರ ಪುರುಷನಾಗಿ ನಡ್ಕೊಂಡ್ಬಿಟ್ರು. ಆ ಕೊಬ್ಬನ್ನ ಜನ, ಒಂದಷ್ಟು ಜನ ಆ ಕೊಬ್ಬನ್ನ ಬಿಜೆಪಿಯವರಿಗೆ ಇಳಿಸಿದ್ದಾರೆ. ಅದರ ಪರಿಣಾಮ ಇವತ್ತು ಅವರ ಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ, ಯಾರನ್ನ ದುಷ್ಟರು, ಭ್ರಷ್ಟರು, ಅಯೋಗ್ಯರು, ಕಳ್ಳರು, ಲೂಟಿಕೋರರು, ವಂಶೋದ್ಧಾರಕರು, ವಂಶ ಕುಟುಂಬೋದ್ಧಾರಕರು ಅಂತ ಹೇಳಿ ಟೀಕೆ ಮಾಡಿದ್ರು, ಮತ್ತೆ ಅವರ ಕೈಕಾಲಿಡದೆ ಅವರ ಕೃಪೆಯಿಂದನೇ ಇವತ್ತು ಕೇಂದ್ರದಲ್ಲಿ ಸರ್ಕಾರ ಇದೆ. ಆ ಸರ್ಕಾರ ಗಟ್ಟಿಯಾಗಿ ನಿಲ್ಲೋದಿಲ್ಲ, ಯಾವತ್ತು ಬೇಕಾದ್ರೂ ಬಿದ್ದೋಗುತ್ತೆ. ಆಕ್ಸಿಜನ್ ಅಂದ್ರೆ ತುರ್ತು ನಿಗಾ ಘಟಕದಲ್ಲಿ ಇದ್ದ ಹಾಗೆ ಇವತ್ತಿನ ಮೋದಿ ಸರ್ಕಾರ ಇದೆ. ಅವ್ರು ಕೂತ್ಕೊ ಅಂದ್ರೆ ಕೂತ್ಕೋಬೇಕು, ನಿಂತ್ಕೊ ಅಂದ್ರೆ ನಿಂತ್ಕೋಬೇಕು, ಆ ಸ್ಥಿತಿಯಲ್ಲಿದ್ದಾರೆ ಈಗ ಮೋದಿಯವರು. ಇದಕ್ಕೆ ಕಾರಣ ಅವರ ದುರಹಂಕಾರವೇ, ಅವರ ಪಕ್ಷದ ಜನರ ಅಂದ್ರೆ ಪಕ್ಷದ ಬೆಂಬಲಿಗರ ದುರಹಂಕಾರ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಮುಕ್ತವಾಗಿ ಹೇಳಬೇಕಾಗತ್ತೆ. ಆದ್ರೆ ಈಗಾಗಲೇ ಕೊಟ್ಟಿರುವಂತ ಬೆಂಬಲವನ್ನ ವಾಪಸ್ ತಗೊಳ್ತೀವಿ ಅಂತ ಹೇಳಿದವರು ಯೂ ಟರ್ನ್ ಹೊಡೆದಿದ್ದಾರೆ ಅನ್ನುವಂಥದ್ದೊಂದು ಸುದ್ದಿ. ಅದು ಎಷ್ಟು ಮಟ್ಟಿಗೆ ಎಲ್ಲಿವರೆಗೆ ನಡೀತದೆ, ಹೇಗೆ ನಡೀತಿದೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ನೋಡಿ, ನಾನೊಂದು ಬಯಸಿದರೆ ದೇವನೊಂದು ಬಯಸುವ ಅಂತ ಹೇಳ್ತಾ ಇರ್ತಾರೆ. ಈ ಜಗತ್ನಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವಾಗ ಯಾವಾಗ ಏನೇನಾಗ್ಬೇಕೋ ಅದೆಲ್ಲ ಆಗೇ ತೀರುತ್ತೆ. ಆದ್ರೆ ಎಲ್ಲವೂ ನನ್ನ ಹಿಡಿತದಲ್ಲೇ ಇರುತ್ತೆ ಅನ್ನುವಂಥದ್ದು ಯಾವ ವ್ಯಕ್ತಿ ಅಹಂಕಾರದಿಂದ ಮೆರಿತಾ ಇರ್ತಾನೆ ಅಂತವರಿಗೆ ಪಾಠ ಕಲಿಸುವಂತ ಒಂದು ಸಾಧ್ಯತೆಗಳು ಇದ್ದೇ ಇರುತ್ತೆ. ಇದನ್ನ ಈಗ ಕರ್ನಾಟಕದಲ್ಲಿ ಈಗ ನೀವು ಈಗಾಗಲೇ ಪ್ರಸ್ತಾಪ ಮಾಡಿದಿರಿ. ಏನಪ್ಪಾ ಪ್ರಸ್ತಾಪ ಅಂದ್ರೆ, ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ಸು ಈ ಒಂದು ವಿಚಾರಗಳು ಗೊಂದಲಗಳಲ್ಲಿದೆ, ಅಂದ್ರೆ ಅಧಿಕಾರದ ಗದ್ದಿಗೆಗಾಗಿ ಗುದ್ದಾಟ, ಈ ವಿಚಾರವನ್ನ ಹೇಳಿದಿರಿ. ಈ ಸಂದರ್ಭದಲ್ಲಿ ಏನು ಮಲ್ಲಿಕಾರ್ಜುನ ಖರ್ಗೆ ಅವರು ತ್ಯಾಗದ ಮಾತನ್ನ ಹೇಳಿದ್ರು. ಆ ತ್ಯಾಗದ ಮಾತಿಗೆ ಪರಮೇಶ್ವರು ಅಥವಾ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳನ್ನ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ, ಅದರಲ್ಲಿ ನನಗೆಲ್ಲ ಹೇಳಿದ್ದು ಅವರಿಗೆ, ಅವ್ರಿಗೆಲ್ಲ ಹೇಳಿದ್ದು ಇವರಿಗೆ ಅನ್ನುವಂತಹ ಒಂದು ವಿಚಾರ ಬರಬಹುದು. ಆದ್ರೆ ಅದು ಯಾವುದೇ ಬಂದ್ರು ಕೊನೆಗೆ ಏನಾಗುತ್ತೆ ಅನ್ನುವಂಥದಕ್ಕೆ ಇವತ್ತೇ ನಡೆದಿರುವಂತಹ ಒಂದು ಘಟನೆ. ಆ ಘಟನೆ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ಒಂದು ವಿಚಾರ ಇದು. ಈ ವಿಚಾರ ನೀವು ಆಶ್ಚರ್ಯ ಪಡ್ತೀರೇನೋ, ಮೋಸ್ಟ್ಲಿ ನಿಮ್ಗೂ ಇನ್ನೂ ಗೊತ್ತಾಗಿದೆಯಲ್ಲೋ ಗೊತ್ತಿಲ್ಲ. ನನ್ನನ್ನ ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಷಡ್ಯಂತ್ರ ನಡೀತಾ ಇದೆ, ಗಂಭೀರವಾದಂತ ಒಂದು ಆರೋಪವನ್ನ ಒಬ್ಬ ವ್ಯಕ್ತಿ ಹೇಳಿದಾನೆ. ಆ ವ್ಯಕ್ತಿ ಹೇಳಿದ್ದನ್ನ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಶ್ರೀರಾಮುಲು ಜನಾರ್ದನ್ ರೆಡ್ಡಿಯ ಮೇಲೆ ಹೇಳಿರುವಂತದ್ದು.
ಶ್ರೀರಾಮುಲು, ಎಸ್.
ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಅಂದ್ರೆ ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಅವರಿಬ್ಬರು ಕೂಡ ಒಂದು ರೀತಿಯ ಸುಷ್ಮಾ ಸ್ವರಾಜ್ ಅವರ ಸಾಕು ಮಕ್ಕಳು. ಎಡಗಡೆ ಒಬ್ಬ, ಬಲಗಡೆ ಒಬ್ಬ, ಎಡಗೈಯೊಂದು ಬಲಗೈಯೊಂದು, ಈ ರೀತಿ ಬೆಳೆದಂತವರು ಅವರು ಇಬ್ರು ಕೂಡ ಒಂದೇ ತಟ್ಟೆಯಲ್ಲಿ ತಿಂತೀವಿ ಊಟವನ್ನ, ನಾವಿಬ್ರು ಸೋದರರು ಅಂತ ಹೇಳ್ಕೊಂಡಂತವ್ರು ಒಬ್ಬರು ಮತ್ತೊಬ್ಬರ ಮೇಲೆ ಇವತ್ತು ಆರೋಪ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇದರ ಹಿಂದೆ ಏನಿದೆ ಅನ್ನುವಂಥದ್ದನ್ನ ಯೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಹಿಂದೆ ಸೋಲುವಂತಹ ಪರಿಸ್ಥಿತಿ ಇತ್ತು, ಯಾರು ಜನಾರ್ದನ್ ರೆಡ್ಡಿ ಅವರು. ಅಂತಹ ಸಂದರ್ಭದಲ್ಲಿ ಈ ಶ್ರೀರಾಮುಲು ಅವರ ವಿರುದ್ಧವೇ ಒಂದು ರೀತಿಯ ಮಾತುಕತೆಗಳು ಅದೆಲ್ಲವೂ ನಡೆದಿತ್ತು. ಆಗ ಶ್ರೀರಾಮುಲು ಕೂಡ ಬೇಸರ ಮಾಡಿಕೊಂಡಿದ್ದು ಇದೆ ಮೊನ್ನೆ ಸೋಲಿಗೆ ಸಂಬಂಧಪಟ್ಟಂತೆ. ಒಟ್ಟಾರೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಏನು ಅಂತ ಹೇಳಿದ್ರೆ, ಯಾವಾಗ ಯಾರು ಹೇಗಿದ್ದರು ಮುಂದೆ ಹೇಗಿರ್ತಾರೆ ಅನ್ನೋಂಥದ್ದನ್ನ ರಾಜಕಾರಣದಲ್ಲಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ನಾವು ಚೆನ್ನಾಗಿ ಮನವರಿಕೆ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಯಾರನ್ನ ಹೇಗೆ ತೆಗಳ್ತಾರೆ, ಬೈತಾರೆ, ಟೀಕಿಸ್ತಾರೆ, ನಿಂದಿಸ್ತಾರೆ, ಅವರು ನಾಳೆ ಹೇಗಿರ್ತಾರೆ ಅನ್ನುವಂಥದ್ದು ಇವತ್ತಿನ ಈ ಸ್ವಾರ್ಥ ರಾಜಕಾರಣದಲ್ಲಿ ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಇಂತಹ ಪರಿಸ್ಥಿತಿನಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಬಿಜೆಪಿಯಲ್ಲಿರ್ಬೋದು ಅಥವಾ ಕಾಂಗ್ರೆಸ್ನಲ್ಲಿರ್ಬೋದು, ಆ ಬಣಗಳು ಆಗಾಗ್ಗೆ ಸಿಡಿದು ಹೋಗ್ತಾನೇ ಇದ್ದಾವೆ. ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಈಗಾಗಲೇ ಶಿವಕುಮಾರ್ ಬಣ, ದೇಶಪಾಂಡೆ ಬಣ, KH ಮುನಿಯಪ್ಪನವರ ಬಣ, ಆಂಜನೇಯನವರ ಬಣ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಣ, ಹೀಗೆ ಬೇರೆ ಬೇರೆ ಬಣಗಳನ್ನ ಇಲ್ಲಿ ಕಾಂಗ್ರೆಸ್ನಲ್ಲೂ ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಬಿಜೆಪಿನಲ್ಲೂ ಕೂಡ ಬೊಮ್ಮಾಯಿ ಬಣ, ಸದಾನಂದ ಗೌಡ್ರ ಬಣ, ಅಶೋಕ್ ಬಣ, ಈ ಕಡೆ ಯಡಿಯೂರಪ್ಪನ ಬಣ, ಆ ಕಡೆ ಯತ್ನಾಳ್ ಬಣ, ಹೀಗೆ ಅಲ್ಲೂ ಕೂಡ 5-6 ಬಣಗಳಿದ್ದಾವೆ. ಇಂತಹ ಸಂದರ್ಭದಲ್ಲಿ ನಾವು ಹೆಚ್ಚು ಏನು ಮಾತನಾಡುವಂಥದ್ದು ಇದೆಯಲ್ಲ, ಈ ಮಾತನಾಡೋದ್ರಲ್ಲಿ ಈ ರಾಜಕಾರಣಗಳ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಪಕ್ಷದ ರಾಜಕಾರಣದ ಬಗ್ಗೆ ಮಾತನಾಡೋದ್ರಲ್ಲಿ ಅರ್ಥ ಇಲ್ಲ. ನಾವೇನಿದ್ರು ಈ ಜನರ ಜನಹಿತಕ್ಕೆ ಪೂರಕವಾದಂತ ಚರ್ಚೆ ಮಾತನಾಡಿದ್ರೆ ಹೆಚ್ಚು ಉಪಯೋಗನೇನೋ ಅಂತ ಅನ್ಸುತ್ತೆ. ಇವತ್ತು ಈ ಪಕ್ಷದ ರಾಜಕಾರಣದಲ್ಲಿ ಕೇವಲ ಅವರ ಸ್ವಾರ್ಥ, ಅವರ ಅಧಿಕಾರ, ಅವರ ಹಣ ಆಸ್ತಿ, ಅವರ ಅಂತಸ್ತಿಗೋಸ್ಕರ ಕಚ್ಚಾಟ ನಡೀತಾ ಇದೆ ವಿನಃ ಜನ ಮತ್ತು ಜನಹಿತಕ್ಕೆ ಯಾವುದೇ ರೀತಿಯ ಚರ್ಚೆಗಳು, ಚಿಂತನೆಗಳು ನಡೀತಾ ಇಲ್ಲ.
ಇಲ್ಲಿ ಎರಡು ರಾಜ್ಯಗಳಲ್ಲಿ ಗಮನಿಸೋದು, ಈಗ ಬಿಹಾರವನ್ನ ತೆಗೆದುಕೊಳ್ಳಾರೆ, ಬಿಹಾರದಲ್ಲಿ ನಿತೀಶ್ ಕುಮಾರ್ ಈಗ ರಾಷ್ಟ್ರ ಮಟ್ಟದಲ್ಲಿ ಅವರು ಚೇಂಜಸ್ ಮಾಡ್ತಾರೆ ಅಂತ ಸ್ವಿಚ್ ಓವರ್ ಆದ್ರೆ ಕರ್ನಾಟಕದಲ್ಲೂ ಅದರ ಪ್ರಭಾವ ಬೀರುತ್ತೆ ಅಂತ ಹೇಳಲಾಗ್ತದೆ. ಅಂದ್ರೆ ಬಜೆಟ್ ಅನ್ನ ಸಿದ್ದರಾಮಯ್ಯ ಅವರು ಮಂಡಿಸ್ಬೇಕು, ಬಹುಶಃ ಅವರು ಮಾರ್ಚ್ ಮಂಡಿಸ್ತಾರ ಅಥವಾ ಫೆಬ್ರವರಿ ಮಂಡಿಸ್ತಾರ ಇನ್ನೂ ಡಿಸೈಡ್ ಆಗಿಲ್ಲ. ಆದ್ರೆ ಫೆಬ್ರವರಿ 1ನೇ ತಾರೀಕು ನಿರ್ಮಲಾ ಸೀತಾರಾಮನ್ ಬಜೆಟ್ ಅನ್ನ ಮಂಡಿಸ್ತಾರೆ. ಸೊ ಈ ಬಜೆಟ್ ಪಾಸೇ ಆಗಲ್ಲ ಅನ್ನೋದು ಕೂಡ ಹೇಳಲಾಗ್ತದೆ. ಸೊ ಇದಕ್ಕೆ ಕಾರಣ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಆಗ್ತಾರೆ. ಆ ಸಂದರ್ಭದಲ್ಲೇ ಕರ್ನಾಟಕದ ರಾಜಕಾರಣದಲ್ಲೂ ಬದಲಾವಣೆ ಆಗುತ್ತೆ ಅಂತ ಹೇಳಲಾಗ್ತದೆ.
ನೋಡಿ, ಈಗಾಗಲೇ ದಿನಾಂಕ ನಿರ್ಧಾರ ಆಗಿದೆ, ಘೋಷಣೆ ಆಗೋಗಿದೆ. ದಿನಾಂಕ ಘೋಷಣೆ ಆಗಿರೋದರಿಂದ ಅದು ಅದೇ ದಿನಾಂಕವೇ ಅವರು ಬಜೆಟ್ ಅನ್ನ ಮಂಡಿಸ್ಬೇಕಾಗತ್ತೆ. ಅದನ್ನ ಚೇಂಜ್ ಮಾಡಿದರೆ ಆ ಚೇಂಜ್ ಆಗೋದಕ್ಕೆ ಕಾರಣವೇ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು. ಈಗಾಗಲೇ ಸುದ್ದಿ ಆಗಿರುವಂತೆ 30 ಪುಟಗಳ ಒಂದು ಪತ್ರ ಯಾವಾಗ ರವಾನೆ ಆಗಿದೆ, ಆ ಪತ್ರಕ್ಕೆ ಪೂರಕವಾಗಿ ಅವರು ಕೇಳಿರುವಂತ ಬಜೆಟ್ ಅನ್ನ ಆ ಎರಡು ರಾಜ್ಯಗಳಿಗೆ ಕೊಟ್ರೆ ಸರ್ಕಾರ ಮುಂದುವರಿಯುತ್ತೆ, ಇಲ್ಲದಿದ್ರೆ ಮುಂದುವರಿಯೋದಿಲ್ಲ. ಅಥವಾ ಈ ಬಜೆಟ್ ಮಂಡಿಸ್ತಾರೆ, ಇಲ್ಲ ಅಂದ್ರೆ ಮಂಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಭಾರಿ ಸ್ಪಷ್ಟ ಇದೆ. ಅಂದರೆ ಆ ಇಬ್ಬರು ವ್ಯಕ್ತಿಗಳ ಬೇಡಿಕೆಗಳನ್ನ ಪೂರೈಸುವಂತ ಕೆಲಸವನ್ನ ಮೋದಿ ಮಾಡಬೇಕು. ಅದು ಮಾಡಲ್ಲ, ಮಾಡದೇ ಇರುವಂತಹ ಲಕ್ಷಣಗಳು ಕಂಡಿದ್ದರಿಂದಾಗೆ ಮಣಿಪುರಕ್ಕೆ ಕೊಟ್ಟಂತಹ ಆ ಒಂದು ಏನು ಬೆಂಬಲವನ್ನ ವಾಪಸ್ ತಗೊಂಡಿದ್ದಿದ್ದು. ಅದು ಟೆಸ್ಟ್ ಡೋಸ್ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರೂ ಮೋದಿ ಬಗ್ಗಿದರೆ ಅವರ 56 ಇಂಚು ಕುಗ್ಗಿದೆ ಅನ್ನುವಂಥದ್ದು ಭಾರಿ ಸ್ಪಷ್ಟ ಸಂದೇಶ ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಹೋಗುತ್ತೆ. ಯಾಕೆಂದ್ರೆ ಈಗಾಗಲೇ ಬಜೆಟ್ಗೆ ಸಂಬಂಧಪಟ್ಟಾಗೆ ಒಂದಿಷ್ಟು ಸುದ್ದಿ ಅಂತೂ ವಿದೇಶದ ಕಡೆ ಕಣ್ಣು ಹಾಯಿಸೇ ಇರ್ತಾರೆ. ಯಾಕೆಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನೊಂದು ದೇಶದ ಆರ್ಥಿಕ ಅಂದ್ರೆ ಡಾಲರ್ ಬೆಲೆ ಹೆಚ್ಚಾಗ್ತಾ ಇದೆ, ರೂಪಾಯಿ ಮೌಲ್ಯ ಕಡಿಮೆ ಆಗ್ತಾ ಇರೋದ್ರಿಂದ ಉದ್ಯಮಿಗಳು ಅವರು ಇವರು ಇವರೆಲ್ಲರಿಗೂ ಕೂಡ ಬಜೆಟ್ಟಿನ ಮೇಲೆ ಕಣ್ಣಿತ್ತು. ಆ ಕಣ್ಣಿನ ಹಿನ್ನೆಲೆಯಲ್ಲಿ ಏನೇ ವ್ಯತ್ಯಾಸಗಳಾದರೂ ಕೂಡ ಅದಕ್ಕೆ ಕಾರಣ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರು ಇವರ ಮೇಲೆ, ಮೋದಿಯ ಮೇಲೆ ಹೇರಿರುವಂತ ಒಂದು ಒತ್ತಡ, ಆ ಒತ್ತಡದಿಂದಾಗಿ ಎಲ್ಲ ವ್ಯತ್ಯಾಸ ಆಗಿದೆ ಅನ್ನೋದು ರಾಜಾರೋಷ ಆಗೋಗುತ್ತೆ. ಅದರ ಎಫೆಕ್ಟ್ ಇಲ್ಲಿ ಹೇಗಾಗತ್ತೆ ಅನ್ನೋಂಥದ್ದು ಗೊತ್ತಿಲ್ಲ. ಆದ್ರೆ ಇಲ್ಲೂ ಕೂಡ 7ನೇ ತಾರೀಕು ಬಜೆಟ್ ಇದೆ ಅನ್ನುವಂಥದ್ದನ್ನ ಈಗಾಗಲೇ ಒಂದು ಹಂತದಲ್ಲಿ ಬಂದಿದೆ. 7ನೇ ತಾರೀಕು ರಾಜ್ಯ ಬಜೆಟ್ ನ ಮಂಡಿಸ್ತಾರೆ ಅನ್ನುವಂಥದ್ದು. ಆದ್ರೆ ಅದು ಇನ್ನು ಪೂರ್ವ ತಯಾರಿಗಳು ಆಗಬೇಕಾಗಿದೆ, ಆಗೋದಕ್ಕೆ ತಯಾರಿ ಇನ್ನು ಪ್ರಾರಂಭ ಆಗಿಲ್ಲ ಕರ್ನಾಟಕದಲ್ಲಿ. ಆದ್ರೆ ಅಲ್ಲಿ ಕೇಂದ್ರದಲ್ಲಿ ಈಗಾಗಲೇ ಪ್ರಾರಂಭ ಆಗೋಗಿದೆ.
ಆ 10 ದಿನಕ್ಕೆ ಮುಂಚೆನೆ ಬಜೆಟ್ ಅನ್ನ ಅಲ್ಲಿ ತಯಾರು ಮಾಡುವಂತ ಕೆಲಸ ಮಾಡ್ತಾರೆ. ಅಲ್ಲಿ ಏಕಾಂತವಾಗಿ, ಅಂದ್ರೆ ಏಕಾಂತ ಅಂತಂದ್ರೆ ಒಂದು ಗುಪ್ತ ಜಾಗದಲ್ಲಿ ಸೇರ್ಕೊಂಡು ಅವರೆಲ್ಲ ಇದನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಎಲ್ಲ ಇಲಾಖೆಗಳಿಂದ ಬೇಕಾದ ಬೇಡಿಕೆ ಪಟ್ಟಿಯನ್ನು ತರಿಸ್ಕೊಂಡು ಅದರ ಆಧಾರದ ಮೇಲೆ ಕರ್ನಾಟಕದಲ್ಲಿ ಇಲ್ಲಿ ಒಂದು ಬಜೆಟ್ ಅನ್ನ ಪ್ರಾರಂಭ ಮಾಡೋದು, ಆ ಪ್ರಕ್ರಿಯೆ ಈಗ ಪ್ರಾರಂಭ ಆಗ್ತಾ ಇದೆ. ಏನೇ ಆದರೂ ಅಲ್ಲಿ ಬಜೆಟ್ ಏನಾದ್ರೂ ಈ ಇಬ್ಬರ ಒತ್ತಡಕ್ಕೆ ಸಿಲುಕಿ ಬಜೆಟ್ ಏನಾದ್ರೂ ವ್ಯತ್ಯಾಸ ಆದ್ರೆ ಕರ್ನಾಟಕಕ್ಕೆ ನಿಶ್ಚಿತವಾಗಿಯೂ ಒಂದು ಕೊರತೆಯ ಬಜೆಟ್ ಆಗೋದಕ್ಕೆ ಸಾಧ್ಯತೆ ಇದೆ. ಕರ್ನಾಟಕಕ್ಕೆ ಕಡಿಮೆ ಮಾಡೇ ಮಾಡ್ತಾರೆ. ಆ ಕಡಿಮೆ ಮಾಡಿದಾಗ ಇದು ದೊಡ್ಡ ಮಟ್ಟದಲ್ಲಿ ಬೀದಿ ಹೋರಾಟವೂ ಆಗ್ಬೋದು ಅಥವಾ ನ್ಯಾಯದ ಹೋರಾಟವೂ ಆಗಬಹುದು. ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಸಾಧ್ಯತೆಗಳಿರುತ್ತೆ. ಕೇಂದ್ರಕ್ಕೆ ಮುಖಾಮೂತಿ ನೋಡದೆ ಚಾಟಿ ಬೀಟಿಸ್ಕೊಳ್ಬೇಕಾದಂತಹ ಪರಿಸ್ಥಿತಿ ಕೇಂದ್ರಕ್ಕೆ ಮೋದಿಗೆ ಬರ್ತದೆ. ಯಾಕೆ ಅಂತ ಹೇಳಿದ್ರೆ ಆಂಧ್ರ ಮತ್ತೆ ಬಿಹಾರ್ಗೆ ಹೆಚ್ಚಿಗೆ ಕೊಟ್ಟು ನಮಗೆ ಕೊಡದಿರ ಇದ್ರೆ ಇದು ಅಸಹನೀಯವಾದಂತಹ ಪರಿಸ್ಥಿತಿ ಆಗತ್ತೆ. ಆಗ ಬಿಜೆಪಿನವರಿಗೆ ತುಂಬಾ ಕೆಟ್ಟ ಪರಿಸ್ಥಿತಿ ಬರ್ತದೆ. ಆಗ ಬಿಜೆಪಿ ಒಡೆಯುವ ಸಾಧ್ಯತೆಗಳು ಹೆಚ್ಚು ಇದೆ.
ಎಸ್ ಸರ್, ಇಲ್ಲಿ ಇನ್ನೊಂದು
ಬಿಜೆಪಿ ಮತ್ತೆ ಜೊತೆಗೆ ಜೆಡಿಎಸ್ ಅವರು ಒಡೆದು ಬರುವ ಸಾಧ್ಯತೆ ಇದೆ. ಈಗಾಗಲೇ ಇದಕ್ಕೆ ಪೂರಕವಾಗಿ
ಇಲ್ಲ, ಅದನ್ನೇ ಹೇಳ್ತಾನೆ. ಜೆಡಿಎಸ್ ಪ್ರತ್ಯೇಕವಾಗಿ ಸಂಘಟನೆ ಮಾಡ್ತಾ ಇದೆ, ಪ್ರತ್ಯೇಕವಾಗಿ ಸಂಘಟನೆ ಮಾಡ್ತಾ ಇದೆ. ಜೆಡಿಎಸ್ ಪ್ರತ್ಯೇಕವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದೆ, ಪ್ರತ್ಯೇಕವಾಗಿ ರಾಜ್ಯ ಸರ್ಕಾರದ ಅಟ್ಯಾಕ್ ಮಾಡ್ತಾ ಇದೆ. They are not with BJP. ಎಲ್ಲರೂ ಬಿಜೆಪಿ ಜೊತೆ ಇದೀವಿ ಅಂತ ತೋರಿಸ್ಕೊತಾ ಇಲ್ಲ. ಕುಮಾರಸ್ವಾಮಿ ಬಹಳ ಜಾಣ ನಡೆ ನಡೆಸ್ತಾ ಇದ್ದಾರೆ. ಬಹುಶಃ ಎಲ್ಲರಿಗಿಂತ ಮೊದಲು ಚೆನ್ನಾಗ ಗೊತ್ತಾಗೋದು ಕುಮಾರಸ್ವಾಮಿಗೆ ಅನ್ಸುತ್ತೆ. ಯಾಕೆಂದ್ರೆ ಕುಮಾರಸ್ವಾಮಿ ಆತ್ಮೀಯರೊಬ್ರು ಇವತ್ತು ನೆನ್ನೆ ನಂಗೆ ಹೇಳಿದ್ದಾರೆ, ಈ ಸರ್ಕಾರ ಜಾಸ್ತಿ ಇರಲ್ಲ ಅಂತ ಹೇಳಿ.
ಈಗಾಗಲೇ ಜೆಡಿಎಸ್ ನ GT ದೇವೇಗೌಡರು ಕಾಂಗ್ರೆಸ್ ಸೇರೋದ್ರ ಬಗ್ಗೆ ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ. ಅವರು ಇನ್ನೇನು ಅಂದ್ರೆ ನನ್ನ ಅನಿಸಿಕೆ ಇದೇ ತಿಂಗಳು ಜನವರಿ 31ರ ಒಳಗಡೆ ಅವರು ಕಾಂಗ್ರೆಸ್ ಅನ್ನ ಸೇರುವ ಎಲ್ಲಾ ಲಕ್ಷಣಗಳು ಇದೆ. ಜೆಡಿಎಸ್ಗೆ ಕೈ ಕೊಡುವಂತ ಸಾಧ್ಯತೆ ಇದೆ. ಅಕಸ್ಮಾತ್ ಏನಾದರೂ ಅವರು ಸೇರೋದೇ ಆದರೆ, ಇವತ್ತಿನ ಹೇಳಿಕೆಯ ಪ್ರಕಾರ ಅದೇನಾದ್ರೂ ಸತ್ಯ ಆದ್ರೆ ಅವ್ರ ಜೊತೆಗೆ ನನ್ನ ಅನ್ಸಿಕೆ ಇನ್ನೊಂದು 10 ಜನ ಆದ್ರೂ ಹೊರಗಡೆ ಬರ್ತಾರೆ. ಮೂರನೇ ಎರಡು ಭಾಗ ಪೂರ್ತಿ ಅಲ್ಲಿಂದ ಬಿಟ್ಟು ಇಲ್ಲಿ ಬಂದು ಸೇರುವಂತ ಸಾಧ್ಯತೆಗಳಿದೆ.
10ರಿಂದ 12 ಶಾಸಕರು GT Deve Gowda ಜೊತೆ ಬರ್ತಾರೆ ಅನ್ನೋದು ಇದು ಹಳೆ ಸುದ್ದಿ, ಅದು ಮತ್ತೆ ಕನ್ಫರ್ಮ್ ಆಗ್ತಾ ಇದೆ. ಆದ್ರೆ ಇವತ್ತು ಇಂಟ್ರೆಸ್ಟಿಂಗ್ ಆದದ್ದು ಏನು ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಹಳ್ಳಿ ಹಕ್ಕಿ ಎಚ್ ವಿಶ್ವನಾಥ್ ಇವತ್ತು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಅವರು DK Shivakumar ಅವರನ್ನ ಬಹುಶಃ ಭೇಟಿ ಮಾಡಿದ ನಂತರ ಹೇಳಿಕೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಸಿದ್ದರಾಮಯ್ಯ ಪರ ಕೆಲವರು ಸಚಿವರು ಹೇಳಿಕೆ ಕೊಡ್ತಾ ಇದ್ದಾರೆ. ಆ ಹೇಳಿಕೆ ಆ ತರ ಯಾವ್ದು ಸ್ಥಿತಿನೂ ಇಲ್ಲ. DK Shivakumar CM ಆಗೋದನ್ನ ಯಾರೂ ತಪ್ಸಕ್ಕಾಗಲ್ಲ.
ಸಿದ್ದರಾಮಯ್ಯ ಎಲ್ಲ ಕಾಂಗ್ರೆಸ್ ಅನ್ನು ಕಟ್ಟಿದ್ದು, ನಾವೆಲ್ಲ ಸೇರಿ ಕಟ್ಟಿದ್ದೀವಿ ಕಾಂಗ್ರೆಸ್ ಅನ್ನ, DK Shivakumar CM ಆಗ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಇವರು ವಿಶ್ವನಾಥ್ ಕಾಂಗ್ರೆಸ್ ವಕ್ತಾರ ಆಗ್ಬಿಟ್ಟಿದ್ದಾರೆ ಈಗ. ಅಂದ್ರೆ ಅವರು ಬಿಜೆಪಿ ಈಗಾಗಲೇ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆ ಆಗ್ತಕ್ಕಂತ, ಮತ್ತೊಮ್ಮೆ ಅವರ MLC ಮುಂದುವರಿಸತಕ್ಕಂತ, ಬೇರೆ ಸ್ಥಾನ ಪಡ್ಕೊಳ್ತಕ್ಕಂತ ಲಕ್ಷಣಗಳು ಕಾಣಿಸ್ತಾ ಇದೆ.
ನೋಡಿ, ಈ ಹಳ್ಳಿ ಅಕ್ಕಿ ಅಥವಾ ವಿಶ್ವನಾಥ್ ಅನ್ನುವಂಥವ್ರು ಇದಾರಲ್ಲ, ಅವರ ಮಾತುಗಳನ್ನ ಅವ್ರು ಯಾವಾಗ ಯಾರ ಪರ ಮಾತನಾಡ್ತಾರೆ, ಯಾಕೆ ಮಾತನಾಡ್ತಾರೆ ಅನ್ನುವಂಥದ್ದು ಯಾರಿಗೂ ಕಲ್ಪನೆ ಅಥವಾ ಊಹೆ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಬಿಜೆಪಿಯಲ್ಲಿ ಇದ್ರು ಕೂಡ ಬಿಜೆಪಿಯ ವಿರುದ್ಧನೇ ಮಾತನಾಡ್ತಾ ಇರ್ತಾರೆ. ಇದ್ದಕ್ಕಿದ್ದಾಗೆ ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಿ ಮಾತನಾಡ್ತಾರೆ, ಇದ್ದಕ್ಕಿದ್ದಾಗೆ DK ಶಿವಕುಮಾರ್ನ ಬೆಂಬಲಿಸಿ ಮಾತನಾಡ್ತಾರೆ, ಇದ್ದಕ್ಕಿದ್ದಾಗೆ JDS ನ ಬೈತಾ ಇರ್ತಾರೆ, ಇದ್ದಕ್ಕಿದ್ದಾಗೆ ಕಾಂಗ್ರೆಸ್ ನ ಹೊಗಳ್ತಾ ಇರ್ತಾರೆ.
ಅಲ್ಲ, ಇವ್ರನ್ನ ಸರ್, ಇವ್ರನ್ನೆಲ್ಲ ನಾವ್ ಏನಂತ ಕರಿಬೋದು? ವಿಶ್ವನಾಥ ಅಂತವ್ರು ಮತ್ತೆ ಅವ್ರ ಅಂತ ರಾಜಕಾರಣಿಗಳು ಏನಂದ್ರೆ, ಇವರು ಈ ವಾತಾವರಣದ ಇದನ್ನ ಹೇಳ್ತಾರಲ್ಲ, ಹವಾಮಾನ ವಿಜ್ಞಾನಿಗಳು, ಅಂದ್ರೆ ವೆದರ್ ಎಕ್ಸ್ಪರ್ಟ್ಸ್. ಸೊ ರಾಜಕೀಯ ಹವಾಮಾನ ಏನು ಅಂತ ಹೇಳಿ ಇವ್ರು ಹೇಳ್ಬಿಡ್ತಾರೆ. ಇವರು ಹವಾಮಾನ ಎಕ್ಸ್ಪರ್ಟ್ಸ್ಗಳು ಇವರು.
ಇಲ್ಲ ಇಲ್ಲ, ನನ್ನ ಅನಿಸಿಕೆ ಆ ತರ ಇಲ್ಲ. ಅವರು ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಜನರಿಗೆ ಒಂದ್ ರೀತಿಯ ಮನರಂಜನೆ ಕೊಡ್ತಾರಲ್ಲ, ಈ ನಾಟಕಗಳಲ್ಲಿ ಜೋಕರ್ ಅಂತ ಇರ್ತಾರೆ, ಸರ್ಕಸ್ಗಳಲ್ಲಿ ಇದ್ರ ಕಡೆ ಎಲ್ಲ ಜೋಕರ್ ತರ ಇರ್ತಾರೆ. ಅದೊಂದು ಮಧ್ಯದಲ್ಲಿ ಒಂದು ನಗೆ ಹೊನಲು ಬೀಳಿಸಿ ಮತ್ತೆ ಹೊರಟೋಗಿರ್ತಾರೆ. ಅವ್ರು ಬಂದಿದ್ದ್ಯಾಕೆ ಹೋಗಿದ್ದ್ಯಾಕೆ ಯಾರಿಗೂ ಗೊತ್ತಿರಲ್ಲ. ಆದ್ರೆ ಅವ್ರು ಬಂದಿದ್ದು ಹೋಗಿದ್ದು ಮಾತ್ರ ಎಲ್ರಿಗೂ ಗೊತ್ತಾಗತ್ತೆ. ಯಾಕೆ ಬಂದ್ರು ಯಾಕೆ ಹೋದ್ರು ಗೊತ್ತಿರಲ್ಲ. ಆದ್ರೆ ಬಂದಿದ್ದು ಹೋಗಿದ್ದು ಜನ ಮನದಲ್ಲಿ ಉಳಿಯುತ್ತೆ. ಆ ಟೈಪ್ ಇವರು ಯಾಕೆ ಮಾತನಾಡ್ತಾರೆ ಯಾಕೆ ಮಾತನಾಡಲ್ಲ ಇದೇನು ಗೊತ್ತಿರಲ್ಲ, ಒಟ್ಟು ಮಾತನಾಡ್ತಾ ಇದ್ದಾರೆ. ಅವರು ಇವಾಗ ಇವತ್ತು ಬಂದವರು ಅದನ್ನೇ ಹೇಳಿದ್ದಾರೆ, 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅನ್ನುವಂಥದ್ದು ಅದೊಂಥರ ಬಾಲಿಶ, ಇದು ಸಾಧ್ಯ ಇಲ್ಲ. ಯಾಕೆಂದ್ರೆ ಪಕ್ಷ ಕಟ್ಟದಂಥವ್ರು ಅನೇಕ ಜನರು ನಾವೆಲ್ಲ ಇದೀವಿ. ಅದರಲ್ಲಿ DK Shivakumar ಕೂಡ ಪಕ್ಷವನ್ನು ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರ ಇದೆ. ಅವರು ಮುಖ್ಯಮಂತ್ರಿ ಆಗಲೇಬೇಕು, ಅದನ್ನ ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. 135 ಸೀಟ್ ಏನಾದ್ರೂ ಬಂದಿದ್ರೆ ಅದು DK Shivakumar ಅವರ ಪ್ರಯತ್ನದಿಂದ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅದನ್ನ ಯಾವುದೇ ಕಾರಣದಿಂದ ಅವ್ರನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಅವರು ಹೇಳಿದ್ದಾರೆ. ಹಾಗೆ ಕಾಂಗ್ರೆಸ್ ಪಕ್ಷದ ಘನತೆ ಮತ್ತೆ ಖ್ಯಾತಿಯನ್ನ ಉಳಿಸಿಕೊಟ್ಟವರು ಕೂಡ ಈ DK Shivakumar ಅನ್ನುವಂಥದ್ದು ಕೂಡ ಅವರ ಮಾತಿನಲ್ಲಿ ಹೇಳ್ತಾರೆ. ಆದ್ರೆ ಈ ಸಿದ್ದರಾಮಯ್ಯನವ್ರ ವಿರುದ್ಧ ಅವ್ರು ಯಾಕೆ ಇದು ಮಾಡ್ತಿದ್ದಾರೆ ಗೊತ್ತಿಲ್ಲ. ಆದ್ರೆ ಮೂಡ ವಿಚಾರವನ್ನ ಅವರ ಮೇಲೆ ಆಗಾಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ನೋಡೋಣ ಏನಾಗತ್ತೆ.
ಎಸ್, ಇದು ನಮ್ಮ ಚರ್ಚೆ. ಇಲ್ಲಿ ಇನ್ನೊಂದು ನಾವು ಈ ಚರ್ಚೆಯಲ್ಲಿ ಕೊನೆಯ ಅಂಶವಾಗಿ ತೆಗೆದುಕೊಳ್ಳೋಣ. ಏನು ಅಂತಂದ್ರೆ, ಉತ್ತರ ಪ್ರದೇಶದಲ್ಲಿ ಲೈಟ್ ಕರೆಂಟ್ ಬಿಲ್ ಚಾರ್ಜ್ ಬೆಳಗ್ಗೆ ಒಂದು ರೇಟ್ ಇರುತ್ತಂತೆ, ರಾತ್ರಿ ಒಂದು ರೇಟ್ ಇರುತ್ತಂತೆ. ಇವತ್ತು ನನ್ನ ಮನೆ ಕರೆಂಟ್ ಬಿಲ್ಲು ಇದುವರೆಗೂ 500 ರೂಪಾಯಿ ಬರ್ತಾ ಇತ್ತು, 480 ರೂಪಾಯಿ, 500 ರೂಪಾಯಿ. ಕಳೆದ ಒಂದು 6 ತಿಂಗಳಿಂದ, 6-7 ತಿಂಗಳಿಂದ 1000 ರೂಪಾಯಿ ಬರ್ತಾ ಇದೆ. ಅಂದ್ರೆ ಈ ರೇಟ್, ಕರೆಂಟ್ ರೇಟ್ ಜಾಸ್ತಿ ಆಗ್ತದೆ. ಈಗ ಇವತ್ತು ಬಜೆಟ್, ನಾಳೆ ಬಜೆಟ್ ಮಂಡನೆ ಆಗ್ತದೆ. ಅದರಲ್ಲೂ ಕೂಡ ಗ್ಯಾಸ್, ಲೈಟ್ ಮತ್ತೆ ಎಲ್ಲ ರೇಟ್ಗಳು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಅಂದ್ರೆ ಈ ರೀತಿ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಈ ಹಗಲೊಂದು ರೇಟು, ನೈಟ್ ಒಂದು ರೇಟು ಅಂದ್ರೆ ಜನರನ್ನ ಸುಲಿಗೆ ಮಾಡೋದು, ಸುಲಿಗೆ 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 ದರೋಡೆ, ಜನರನ್ನ ಸುಲಿದು ಸುಲಿದು ರಾಜಕಾರಣಿಗಳು ಸರ್ಕಾರ ನಡೆಸ್ತಾ ಇದ್ದಾರೆ. ಆ ಸರ್ಕಾರದ ಯೋಜನೆಗಳ ಹೆಸರಲ್ಲಿ ತಾವು ದುಡ್ಡು ಮಾಡ್ಕೋತಾ ಇದ್ದಾರೆ. ದುಡ್ಡನ್ನ ಮನಿ ಮೇಕಿಂಗ್, ನಾವೆಲ್ಲ ಕಷ್ಟಪಟ್ಟು ದುಡ್ಡು ದುಡಿದ್ರೆ ಅವರು ಮನಿ ಮೇಕಿಂಗ್ ಮಾಡ್ತಾರೆ. ಇದಕ್ಕೆ ಕೊನೆ ಯಾವಾಗ ಸರ್? ಕೊನೆಯದಾಗಿ
ಇದ್ರ ಬಗ್ಗೆ ನಾನು ಹೆಚ್ಚು ಇನ್ನು ಸ್ಟಡಿ ಮಾಡಿಲ್ಲ. ಆದ್ರೆ ನನಗನ್ಸುತ್ತೆ ಬೆಳಗ್ಗೆ ಮತ್ತೆ ಮಧ್ಯಾಹ್ನ ರಾತ್ರಿ ಇದು ಬೇರೆ ಯಾವ ಲೆಕ್ಕದಲ್ಲಿ ರೇಟ್ ಇಟ್ಟಿದ್ದಾರೆ ಏನು ಗೊತ್ತಿಲ್ಲ ನನಗೆ. ಆದ್ರೆ ಒಂದಂತೂ ಸತ್ಯ, ಅದೇನು ಅಂತ ಹೇಳಿದ್ರೆ ಉತ್ತರ ಪ್ರದೇಶದ ಸರ್ಕಾರ ಬಡವರ ಪರ ಇಲ್ಲ, ಅದೇನಿದ್ರು ಶ್ರೀಮಂತರ ಪರ ಅಥವಾ ಲಾಭ ಮಾಡಿಕೊಳ್ಳುವಂತಹ ಕಾರ್ಪೊರೇಟ್ ಕಂಪನಿಗಳ ಪರ. ಅದು ದೇವಸ್ಥಾನ ಇರಬಹುದು ಅಥವಾ ನದಿ ಇರಬಹುದು, ಕೆರೆ ಇರಬಹುದು, ಎಲ್ಲಾ ಕಡೆಯೂ ತಮ್ಮ ಲಾಭವನ್ನ ಮಾಡ್ಕೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ನೇರವಾಗಿ ಹೇಳಬಹುದು. ಈ ಏನೊಂದು ಕಾಶಿ ಕಾರಿಡಾರ್ ಅಂತ ಏನು ಮಾಡಿದ್ರು ಅಲ್ಲಿರಬಹುದು, ಅಯೋಧ್ಯೆಯ ರಾಮ ಮಂದಿರದ ವಿಚಾರದಲ್ಲಿರಬಹುದು, ಇವತ್ತಿನ ಕುಂಭಮೇಳದ ಇದು ಇರಬಹುದು, ಬರೀ ಹಣದ ಅಥವಾ ಲಾಭದ ದೃಷ್ಟಿಯಿಂದ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ಈಗಾಗಲೇ ಸಮಯ ಆಗಿರೋದ್ರಿಂದ ಅದನ್ನ ತುಂಬಾ ವಿಸ್ತಾರವಾಗಿ ಚರ್ಚೆ ಮಾಡಬೇಕಾಗಿರೋದ್ರಿಂದ ಅದನ್ನ ಹೆಚ್ಚು ವಿಸ್ತಾರ ಮಾಡ್ಲಿಕ್ಕೆ ಹೋಗಲ್ಲ.
ಈ ಚರ್ಚೆ ನಾಳೆ ತಗೊಳ್ಳೋಣ. ಇದು ಇವತ್ತಿನ ನಮ್ಮ ವಿಷಯ. ನಿಮ್ಗೆ ಸಾಕಷ್ಟು ವಿಷಯಗಳನ್ನ ಬೇರೆ ಮಾಧ್ಯಮಗಳು ಬರದೇ ಇರತಕ್ಕಂಥ ವಿಚಾರ ನೇರವಾಗಿ ಮುಂದೆ ಏನ್ ನಡೆಯುತ್ತೆ ಅಂತ ನಾವು ಈಗ ಹೇಳ್ತೀವಿ. ಇದು ನಮ್ಮ ಚಾನಲ್ನ ಸ್ಪೆಷಾಲಿಟಿ. ಅದು ಯಾಕೆಂದ್ರೆ ನಮ್ಗೆ ಅನಾಲಿಟಿಕಲ್ ಆಗಿ ಯೋಚನೆ ಮಾಡ್ತಕ್ಕಂಥ ನಮ್ಮ ತಲೆ ಕೆಟ್ಟಿಲ್ಲ, ನಮ್ಮ ಹನುಮೇಗೌಡರಂಗೆ ನಮ್ಮ ಮೈಂಡನ್ನ ಕೆಡಿಸಿಲ್ಲ, ಯಾರು ಕೆಡ್ಸೋಕ್ಕಾಗಲ್ಲ. ನಾವು ನೇರವಾಗಿ ಯೋಚನೆ ಮಾಡ್ತೀವಿ, ಸರಳವಾಗಿ ಯೋಚನೆ ಮಾಡ್ತೀವಿ, ಪ್ರಾಮಾಣಿಕವಾಗಿ ಯೋಚನೆ ಮಾಡ್ತೀವಿ, ಅದನ್ನೇ ಮುಂದೆ ಇಡ್ತೀವಿ. ಇದಾಗತ್ತೆ ಇವತ್ತಿನ ಚರ್ಚೆ. ಇನ್ನೊಂದು ಚರ್ಚೆಯೊಂದಿಗೆ ನಾಳೆ ಹಾಜರಾಗ್ತೀವಿ, ನಾಳೆ ಬೆಳಿಗ್ಗೆ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ, 1 ಕೋಟಿ ಸಬ್ಸ್ಕ್ರೈಬ್ ಆಗಿ ಈ ಚಾನೆಲ್ನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗಿ. ಇದು ನಿಮ್ಮ ಚಾನಲ್, ಕನ್ನಡಿಗರ ಚಾನಲ್, ಕನ್ನಡಿಗರ ಧ್ವನಿಯಾಗಿರ್ಬೋದು. ಚರ್ಚೆಯಲ್ಲಿ ಭಾಗವಹಿಸಿದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.